मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ಚರ್ಚೆಗೆ ಸ್ವಾಗತ. ಇವತ್ತು ಆ ಎರಡು ಪ್ರಮುಖ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾ ಇದೀವಿ. ಒಂದು, ಆ ಧರ್ಮಸ್ಥಳದಲ್ಲಿ ಸಿಕ್ಕಿರ್ತಕ್ಕಂತ ಏನು ಅಸ್ಥಿ ಪಂಜರ ಮತ್ತು ಮೂಳೆಗಳು ಮತ್ತು ಅಲ್ಲಿ ಗುರುತುಗಳು, ಮತ್ತು ಇನ್ನೊಂದು ಇಡೀ ರಾಜ್ಯದ ಗಮನ ಸೆಳೆದಂತಹ ಇನ್ನೊಂದು ಪ್ರಕರಣ ಅಂದ್ರೆ ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ರೇವಣ್ಣ ಅವರ ಒಂದು ಕಾಮಕಾಂಡ ಮತ್ತು ಅದರಲ್ಲಿ ಅತ್ಯಾಚಾರದ ಕೇಸ್. ಈ ಕುರಿತಂತೆ ಇವತ್ತು ಆ ನ್ಯಾಯಾಲಯದಲ್ಲಿ ಒಂದು ಅವರಿಗೆ ದೋಷಿ ಅಂತೇಳಿ ಸಾಬೀತಾಗಿದೆ. ನಾಳೆ ಶಿಕ್ಷೆಯ ಪ್ರಮಾಣವನ್ನು ಘೋಷಣೆ ಮಾಡ್ತಾರೆ. ಇವೆರಡು ವಿಚಾರಗಳನ್ನು ಕುರಿತಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳಾಗಿದ್ದಂತಹ ನಿವೃತ್ತ ಮಾಲಗತ್ತಿ ಸರ್ ಮಾತಾಡಿಸೋಣ. ನಮಸ್ಕಾರ ಸರ್.
ಅಷ್ಟೇ.
ಹಾ ಸರ್, ಇವತ್ತು ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣ ಅವರನ್ನ ದೋಷಿ ಅಂತ ಹೇಳಿ ಕೋರ್ಟ್ ಹೇಳ್ತಾ ಇದೆ. ಸೊ ಇದು ಇದ್ರ ಬಗ್ಗೆ ತಾವು ಸಾಕಷ್ಟು ಮಾತಾಡಿದ್ರ, ತಮ್ಮ ಈ ಈ ಒಂದು ಅಭಿ ಮೊದಲ ಪ್ರತಿಕ್ರಿಯೆ.
ಮಾಡಿದ ಕರ್ಮ ಅನುಭವಿಸ್ತಾರೆ.
ಹಾ
ಅದಕ್ಕೆ ತಾನೇ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನ ಇಟ್ಟುಕೊಂಡು ಈ ಕರ್ಮ ಮಾಡಿದ್ದಾರೆ, ತಾನಾಗೆ ಸಿಕ್ಕೊಂಡ್ಬಿದ್ದಂಗೆ.
ಹ್ಮ್ ಹಾ ಹಾ
ಸುಮಾರು ಮೂರು ಸಾವಿರ ಚಿಲ್ಲರೆ ಸಿಡಿಗಳಿದ್ದು ಅಂತ ಅವ್ರ ಹತ್ರ
ಹ್ಮ್ ಹ್ಮ್
ಸೆಕ್ಸುವಲ್ ಹರಾಸ್ಮೆಂಟ್ ಅಥವಾ ಸೆಕ್ಸುವಲ್ ಆಕ್ಟ್ ಬಗ್ಗೆ ತಾವೇ ರೆಕಾರ್ಡ್ ಮಾಡಿಕೊಂಡು ತಮ್ಮ ಮೊಬೈಲ್ ನಲ್ಲಿನೇ ಸುಮಾರು ಮೂರ್ ಮೂರುವರೆ ಸಾವಿರ ಕ್ಲಿಪ್ಗಳಿದ್ದು ಅಂತೆ.
ಹ್ಮ್ ಹೌದು.
ಅವೆಲ್ಲ ಅವರು ಕೆಲವೊಂದು ಡಿಲೀಟ್ ಮಾಡಿದ್ದಾರೆ. ಮತ್ತೆ ಸರ್ವರ್ದಿಂದ ಅವರು ಮತ್ತೆ ರೆಕಾರ್ಡ್ ತಗೊಂಡು ಮತ್ತೆ ಕೋರ್ಟ್ಗೆ ಹಾಜರುಪಡಿಸಿ,
ಹ್ಮ್
ಮತ್ತೆ ಕೆಲವೊಂದು ಸಾಕ್ಷ್ಯಾಧಾರಗಳು ಪ್ರತ್ಯಕ್ಷ ಸಾಕ್ಷಿದಾರರು ಸಹ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗಾಗಿ ಕೇಸ್ ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಅದರ ಅನುಗುಣವಾಗಿ ಅವರಿಗೆ ಶಿಕ್ಷೆ ಆಗಿದೆ.
ಹ್ಮ್ ಈಗ ಅತ್ಯಾಚಾರದ ಕೇಸಲ್ಲಿ ಶಿಕ್ಷೆ ಆಗಿದೆ, ಮತ್ತೆ ಉಳಿದಂತೆ ಅವರು ಏನು ಸೆಕ್ಷುವಲ್ ಹರಾಸ್ಮೆಂಟ್ ಮತ್ತೆ ಅವ್ರ ವಿಡಿಯೋ ರೆಕಾರ್ಡ್ ಇದೆಲ್ಲಕ್ಕಿಂತ ಅಂದ್ರೆ ಬೆನಿಫಿಟ್ ಆಫ್ ಡೌಟ್ ಅವ್ರಿಗೆ ಸಿಕ್ಕಿಲ್ಲ. ಅಂದ್ರೆ ನಾಲ್ಕು ವರ್ಷದ ಹಿಂದೆ ಆದಂತ ಘಟನೆ ಇದು ಹೌದೋ ಅಲ್ವೋ ಅಂತ ಹೇಳಿ ಯಾವುದೇ ಬೆನಿಫಿಟ್ ಆಫ್ ಡೌಟ್ ಸಿಕ್ಕಿಲ್ಲ ಅವ್ರಿಗೆ. ನೀವಾಗ್ಲೇ ಮೊದಲೇ ಹೇಳಿದಾಗೆ ಅವ್ರ ಹತ್ರನೇ ಇದ್ದಂತ ಸಾಕ್ಷ್ಯಗಳೇ ಅವ್ರಿಗೆ ಮೋಸ್ಟ್ಲಿ ಅವ್ರಿಗೆ ಸಾವನ್ನ ಒಂದು ಕುಣಿಕೆ ಶಿಕ್ಷೆ ಕುಣಿಕೆ ಬಿಗಿತ ಅಂತ.
ಮತ್ತೆ ಅದಷ್ಟೇ ಅಲ್ಲದೆ ವಿಕ್ಟಿಮ್ಗಳಿದಾರಲ್ಲ, ಸುಮಾರು
ಹಾ ಹಾ
ಅವನ ಕಡೆಯಿಂದ ಅತ್ಯಾಚಾರದಂತ ಮಹಿಳೆಯರಿದ್ದಾರೆ, ಅವ್ರು ಅವರು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ, ಅವ್ರು ಹೇಳಿದ್ದಾರೆ ಅದು ನಮಗೆ ಹಿಂಗ್ ಬ್ಲಾಕ್ ಮೇಲ್ ಮಾಡಿದ್ದಾರೆ, ನಮಗೆ ಹಿಂಗ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಆಸೆ ತೋರಿಸಿ ಈ ತರ ಜೊತೆಗೆ ಸೆಕ್ಸುವಲ್ ಇದು ಮಾಡಿದ್ದಾರೆ, ಮಾಡಿದ್ದಾರೆ.
ಹಾ ಹಾ ಹ್ಮ್ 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 ಹ್ಮ್
ಆತರ ಪ್ರತ್ಯಕ್ಷ ಸಾಕ್ಷಿದಾರರು ಮತ್ತು ಅನುಭವಿಸಿದಂತ ಮಹಿಳೆಯರು ಸದಾ ಹೇಳಿಕೆ ಕೊಟ್ಟಿದ್ದಾರೆ. ಹೀಗಾಗಿ ಅದು ಗ್ಯಾರಂಟಿ ಕನ್ವಿಕ್ಷನ್ ಆಗಿದೆ.
ಹ್ಮ್ ಹ್ಮ್
ಇನ್ನು ಅದು ಪೂರಾ ಕನ್ವಿಕ್ಷನ್ ಏನ್ ಜಜ್ಮೆಂಟ್ ಬರ್ತದೆ ಅನ್ನೋದು ಹೊರಗೆ ಬಂದ್ಮೇಲೆ ಗೊತ್ತಾಗೋದು, ಏನ್ ಯಾವ ತರ ಜಜ್ಮೆಂಟ್ ಮಾಡಿದ್ದಾರೆ ಅಂತ
ಹ್ಮ್ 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 ಹಾ ನಿಮ್ಮ ಪ್ರಕಾರ ಸರ್,
ಓದಿ ಓದಿದ ಮೇಲೆ ಗೊತ್ತಾಗ್ತದೆ.
ಅಲ್ಲ, ನಿಮ್ ಪ್ರಕಾರ ನೀವು ಹಿರಿಯ ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ಪ್ರಕರಣ ತನಿಖೆ ಮಾಡಿರ್ತೀರಾ, ನಿಮ್ಗೆ ನೀವು ಗಮನಿಸಿದಂಗೆ ಅಂದ್ರೆ ಈ ಪ್ರಕರಣದಲ್ಲಿ ಯಾವ ಅಂಶ ಅವ್ರಿಗೆ ಅವರನ್ನ ದೋಷಿಯ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ, ಯಾವ ಒಂದು ತನಿಖಾ ಅಂಶ ಅದು ತಂದು ನಿಲ್ಲಿಸಿರ್ಬೋದು ಸರ್?
ಇದು ಬಹುಶಃ ನಾನು ಜಜ್ಮೆಂಟ್ ನೋಡ್ಲಿಲ್ಲ, ಆದ್ರೂ ಸಹ ನಮ್ಮ ಅನುಭವದ ಪ್ರಕಾರ ಅವೆಲ್ಲ ಸಿಡಿಗಳು ಮುಖ್ಯ, ಆಮೇಲೆ ಐ ವಿಟ್ನೆಸ್ ಮುಖ್ಯ, ಆ ನಂತರ ವಿಕ್ಟಿಮ್ಗಳಿದ್ದಾರೆ, ಸುಮಾರು ಮಹಿಳೆಯರು ಇದ್ದಾರೆ, ಅವ್ರ ಜೊತೆಗೆ ಅವನ ಜೊತೆಗೆ ಅತ್ಯಾಚಾರ ಆದವರು ಅಥವಾ ಕನ್ಸಲ್ಟ್ ಸೆಕ್ಸುವಲ್ ಆಕ್ಟ್ ನಲ್ಲಿ ಭಾಗಿಯಾದವರು, ಆಮೇಲೆ ಆಸೆ ತೋರಿಸಿ ಭಾಗಿಯ ಅವ್ರ ಜೊತೆಗೆ ಸೆಕ್ಸುವಲ್ ಆಕ್ಟ್ ಮಾಡಿದವರು, ಸಾಕಷ್ಟು ಜನ ಇದ್ದಾರೆ.
ಹಾ ಹ್ಮ್ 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 ಹಾ ಹಾ ಹಾ
ಸೊ ಅವ್ರ ಹೇಳಿಕೆಗಳನ್ನು ಬಹಳ ಪ್ರಾಮುಖ್ಯತೆ ಪಡಿತವೆ, ಯಾಕಂದ್ರೆ they are the victims.
Hmm hmm hmm
So ಹೀಗಾಗಿ ಅದು ತನಿಖೆನೂ ಸರಿಯಾದ ರೀತಿಯಲ್ಲಿ ಮಾಡಿದ್ದಾರೆ. ಯಾವುದು ಆರೋಪಿಗಳ ಸ್ಥಾನಮಾನ ನೋಡಿ ಇದು ಏನ್ ಮಾಡಿಲ್ಲ,
ಅಂದ್ರೆ ಪೊಲಿಟಿಕಲ್ ಪ್ರೆಷರ್ ಇದ್ರಲ್ಲಿ ಏನು ಪೊಲಿಟಿಕಲ್ ಪ್ರೆಷರ್ ಏನು ಕೆಲಸ ಆಗಿಲ್ಲ ಹಂಗಾರೆ.
ಏನ್ ಏನಿಲ್ಲ, ಏನ್ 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 ಕೆಲಸ ಆಗಿಲ್ಲ.
ಹಾ ಹಾ
ಪ್ರಾಮಾಣಿಕವಾಗಿ ನಿರ್ಭಿಡೆಯಿಂದ ನಿರ್ಭಯದಿಂದ ತನಿಖೆಯನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಪರಿಣಾಮ ಈಗ ಶಿಕ್ಷೆ ಆಗಿದೆ.
ಹ್ಮ್ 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 ಮತ್ತೆ ಸರ್, ಇಲ್ಲಿ ಇದೇ ಪ್ರಕರಣದಲ್ಲಿ ಈಗ ಇವ್ರಿಗೆ ಈಗ ಇವರು ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಮೇಲ್ ಕೋರ್ಟ್ಗೆ ಹೋಗ್ಬೋದು. ಈಗಾಗಲೇ ಅವ್ರ ಜಾಮೀನೇ ರದ್ದಾಗಿದ್ದು ಸುಪ್ರೀಂ ಕೋರ್ಟ್ ಅಲ್ಲಿ. ಸೊ ಈಗಲೂ ಕೂಡ ಮುಂದುವರೆದ್ರೆ ಸೊ ಹೈಕೋ ಈಗ ಕೆಳಹಂತ ನ್ಯಾಯಾಲಯ ತೀರ್ಪನ್ನೇ ಸುಪ್ರೀಂ ಕೋರ್ಟ್ ಎತ್ತಿಡಿಯುತ್ತಾ ಅಥವಾ ಬೇರೆ ಅಲ್ಲೂ ಕೂಡ ಇನ್ನೊಂದು ಟ್ರಯಲ್ ನಡೆಯೋ ನಡೆಯೋ ಸಾಧ್ಯತೆ ಇದೆ ಸರ್?
ಅಲ್ಲಿ ಟ್ರಯಲ್ ಗಿಲ್ ಏನ್ ನಡೀದಿಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ಮೇಲೆ ನಡೀತದೆ ಸುಪ್ರೀಂ ಕೋರ್ಟ್ ನಲ್ಲಿ.
ಹಾ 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 ಹಾ
ಈ ಟ್ರಯಲ್ ಅದು ಏನ್ ಮಾಡೋದಿಲ್ಲ, ಇವ್ರೇನ್ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡ್ತಾರೆ ಅವು ಪೇಪರ್ ನೋಡೇ ಜಜ್ಮೆಂಟ್ ಕೊಡ್ತಾರೆ ಸುಪ್ರೀಂ ಕೋರ್ಟ್ ನಲ್ಲಿ.
ಹ್ಮ್ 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 ಹ್ಮ್
ಪ್ರಾಕ್ಟಿಕಲ್ ಟ್ರಯಲ್ ನಡೀದಿಲ್ಲ. ಸೊ ಹೀಗಾಗಿ ಇಲ್ಲೇನಾಗಿರ್ತದೆ, ಮೋಸ್ಟ್ಲಿ ಅದನ್ನ ಅಪೆಲ್ಡ್ ಮಾಡ್ತಾರೆ. ಇಲ್ಲಿ ಆದಂತ ಜಜ್ಮೆಂಟ್ ಅನ್ನ ಅವ್ರು ಅಪೆಲ್ಡ್ ಮಾಡುವಂತ ಸಂದರ್ಭ ಜಾಸ್ತಿ.
ಹ್ಮ್ ಮತ್ತೆ ಸರ್, ಸೆಕ್ಷುವಲ್ ಕೇಸು ಮತ್ತೆ ರೇಪ್ ಕೇಸ್ಗಳಲ್ಲಿ ಮೆಡಿಕಲ್ ಟೆಸ್ಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಹಾ ಎಲ್ಲ ಮಾಡಿದ್ದಾರೆ.
ಎಲ್ಲ ಆಗಿದೆ, ಎಲ್ಲ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಅವೆಲ್ಲ ರೆಕಾರ್ಡ್ಸ್ ಇರ್ತವೆ.
ಹಾ ಹಾ ಹಾ
ಮತ್ತೆ ಮೇನ್ ವಿಕ್ಟಿಮ್ ಅದರಲ್ರಿ, ಅವರೇ ಹೇಳಿದಾರಲ್ಲ ನಮಗೆ ಮಾಡಿದಾರ that is ಅದು ಬಹಳ ಪ್ರಾಮುಖ್ಯತೆ ಪಡೀತದೆ.
ಹಾ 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 ಅವ್ರ ಅವರೇ ಹೇಳಿದ. ಹಾ ಅದು ಬಹಳ ಪ್ರಮುಖ ಇದು.
ಇವನ್ ನೋಡಿ, ಈಗ ನಾವು ಅನೇಕ ಕೇಸ್ಗಳಲ್ಲಿ ನೋಡಿದ್ದೇವೆ, ವಿಕ್ಟಿಮ್ ಹೇಳಿಕೆ ಬಹಳ ಇಂಪಾರ್ಟೆಂಟ್.
ಹಾ ಹ್ಮ್ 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 ಹ್ಮ್
ಯಾರು ಅವನಿಂದ ಅತ್ಯಾಚಾರಕ್ಕೆ ಒಳಗಾಗಿರ್ತಾರೆ ಅವ್ರ ಹೇಳಿಕೆ ಬಹಳಷ್ಟು ಇಂಪಾರ್ಟೆನ್ಸ್ ಕೊಡ್ತದೆ ಡಾಕ್ಯುಮೆಂಟ್ಸ್ ಗಿಂತಲೂ.
ಹ್ಮ್ ಹ್ಮ್ ಎಸ್, ಈ ಪ್ರಕರಣ ಪ್ರಜ್ವಲ್ ರೇವಣ್ಣ ಪ್ರಕಾರ ರೇವಣ್ಣನ ಪ್ರಕರಣ ನಮ್ಮ ಸಮಾಜಕ್ಕೆ ಅಂದ್ರೆ ಈ ತರ ಬಹಳ ಜನ ಇದ್ದಾರೆ. ಕೆಲವು ಜನ ಸಿಕ್ಕಾಕೊಂಡಿಲ್ಲ, ಕೆಲವು ಸಿಕ್ಕಾಕೊಂಡಿದ್ದಾರೆ, ಕೆಲವರು ಕಾನೂನು ಕುಣಿಕೆಯಿಂದ ತಪ್ಪಿಸ್ಕೊಂಡಿದ್ದಾರೆ. ಸೊ ಇದು ಇದಕ್ಕೆ ತಾವು ಈ ಪ್ರಕರಣ ಇಟ್ಕೊಂಡು ಏನ್ ಹೇಳ್ತೀರಾ ಸರ್?
ಇದು ಕಾನೂನು ಎಲ್ಲರಿಗೂ ಒಂದೇ ಅಂತ ಅನ್ನೋ ರೀತಿಯಲ್ಲಿ ಇದೊಂದು ಆ, ಮಾದರಿಯ ಜಜ್ಮೆಂಟ್ ಆಗಿದೆ.
ಹಾ
ಯಾಕಂದ್ರೆ ದೊಡ್ಡವ್ರಿಗೊಂದು, ನಮ್ಮಲ್ಲಿ ಏನಿದೆ, ದೊಡ್ಡವ್ರಿಗೊಂದು, ದುಡ್ಡಿದ್ದವರಿಗೊಂದು, ಇನ್ಫ್ಲೂಯೆನ್ಸ್ ಇದ್ದವರಿಗೊಂದು ಕಾನೂನು, ಪಾಪದವ್ರಿಗೆ ಬಡವರಿಗೆ ಅವ್ರಿಗೊಂದು ಕಾನೂನು ಅಂತ ಒಂದು ಜನಾಭಿಪ್ರಾಯ ಇತ್ತು.
ಹ್ಮ್ ಹ್ಮ್
ಸೊ ಇದರಿಂದ ಒಂಚೂರು ಏನಾದ್ರೂ ನ್ಯಾಯ ಕಾನೂನು ಎಲ್ಲರಿಗೂ ಒಂದೇ, ನ್ಯಾಯ ಎಲ್ಲರಿಗೂ ಒಂದೇ ಅಂತ ತಿಳ್ಕೊಂಡು ಅರ್ಥ ಬರುವ ರೀತಿಯಲ್ಲಿ ಈ ಸಲ ಜಜ್ಮೆಂಟ್ ಬಂದಿದೆ, ಇಂಪಾರ್ಷಲ್ ಜಜ್ಮೆಂಟ್ ಬಂದಿದೆ.
ಎಸ್ ಎಸ್ ಎಸ್
ಇದನ್ನ ಇದನ್ನ ಬೇರೆಯವರು ಸಹ ಎಚ್ಚೆತ್ಕೋಬೇಕು.
ಹಾ
ಈ ತರ ಆಕ್ಟ್ ಮಾಡೋರು ರಾಜಕಾರಣಿಗಳಾಗಲಿ ಯಾರೇ ಯಾರೇ ಆಗ್ಲಿ, ಸ್ವಲ್ಪ ಒಳ್ಳೆ ಸಂಸ್ಕಾರದಿಂದ ನಡೆಯುವಂತ ಅವ್ರಿಂದ ಜನ ಬಯಸ್ತಾರೆ ಆ ತರ.
ಹ್ಮ್ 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 ಹಣ ಹಣ ಹಾ ಹ್ಮ್ ಎಸ್ ಎಸ್ ಅಂದ್ರೆ
ಜನ ಜನ ಜನರ ಏನ್ ನಾಯಕರು ಇರ್ತಾರೆ, ನಾಯಕರಾದವರು ಸ್ವಲ್ಪ ಆದರ್ಶವಾಗಿ ಇರ್ಬೇಕು ಸಮಾಜಕ್ಕಾಗ್ಲಿ, ಮನಂತ ಯಾರು ಯಾರಿಗೆ ಹೋಗ್ಲಿ, ಅಟ್ಲೀಸ್ಟ್ ಮನೆತನದ ಮನೆ ಮನೆಯವ್ರಿಗೆರ ಆದರ್ಶವಾಗಿರ್ಬೇಕು ಅಲ್ವಾ?
ಹ್ಮ್ ಹ್ಮ್ ಆದ ಹ್ಮ್ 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 ಅಂದ್ರೆ ಹಣಬಲ ಮತ್ತು ಅಧಿಕಾರ ಬಲ ಅವ್ರನ್ನ ಯಾವ ಪಾಪಕರ್ಮದಿಂದಲೂ ಉಳಿಸಕ್ ಸಾಧ್ಯವಿಲ್ಲ.
ಸಾಧ್ಯ ಸಾಧ್ಯ ಇಲ್ಲ ಸಾಧ್ಯ ಇಲ್ಲ. ಇದು ಈ ಈ ಜಜ್ಮೆಂಟ್ ಅದನ್ನ ತೋರಿಸ್ಕೊಟ್ಟಿದೆ.
Yes sir, yes.
S.